पीठ के ऊपर आराम से रख दिया। देखो, नीचे सीमेंट गिमेंट कुछ भी नहीं।
कुछ ही नहीं।
आराम से रख दिया। हाँ, खाली रख दिया। गुरुत्वाकर्षण सिस्टम। दुनिया का साइंस बोलती है सेंटर ऑफ ग्रेविटी 14th century में। हमारे देशवासी 12 शताब्दी में सेंटर ऑफ ग्रेविटी इंट्रोड्यूस कर दिया।
ಮಗ, ನಾನು ಲೈವ್ ಬಂದು ಓಪನ್ ಮಾಡಿ ಬಂದೆ ಬಂದೆ ನಿಂತು ಹೊಸ್ತು.
ಏ, ಇಂಟರ್ನೆಟ್ ಆನ್ ಮಾಡಿದ್ರೆ ಹೋಗುತ್ತೆ ಅಲ್ಲಿ, ಇರೋ ಬರೋ ಚಾರ್ಜ್ ಎಲ್ಲ ಅದು. ಓ, ಇದು ದೇವಸ್ಥಾನ ಇಲ್ಲಿಗೂ ಹೋಗಿಲ್ಲ ನಾವು. ಮೇಲೆ ಕಳ್ಸ ಹಾಕೋರು ನೋಡಲ್ಲಿ.
ಕಾಣಿಸಲ್ಲ ಮಗ ಏನು. ಲೈವ್ ಹೋಗ್ತದೆ, ಯಾರು ಬಂದಿಲ್ಲ.
ಹೆಲ್ಮೆಟ್ ಎಲ್ಲ ಎತ್ಕೊಂಡ್ರೆ ಕಾಡ್ನಾಗ ಆಚೆ ಹೋಗಿ ನೋಡ್ಕೊಂಡು.
ಓ ಸ್ಲೋ ಬಾ ಮಚ್ಚ, ಓಲಲ್ಲ.
ಸಾಧನೆ.
ಇದು ಕಾಡು ನಾಯಿ.
ಕಾಡು.
ಲೈವ್ ಲೈವ್ ಕೂಡ ಯೂಟ್ಯೂಬ್ ಲೈವ್.
ಕಡೆ ಯೂಟ್ಯೂಬಲ್ಲಿ.
ಇದು ನಾಡು ಅಲ್ಲೊಬ್ಬ ಇದೇ ಬರಗಿ. YouTube live, YouTube live.
ಓ, ಇಲ್ಲಿ ನೋಡಿ ಇಲ್ಲಿ.
ಒಬ್ಬ ನೋಡ್ತಾ ಇಲ್ಲ.
ಇಲ್ಲಿ ನೋಡಿ ಇಲ್ಲಿ ಗ್ಯಾಪ್.
ವಾ, ನೋಡಿ ಕಡೆ ಬರ್ತಾಮಲ್ಲ ನಮ್ಮನ್ನ.
ಬರ್ರಿ ಅಂತ.
ಅಲ್ಲ, ರಾಜರು ಇಷ್ಟೆಲ್ಲ ಕೆತ್ತರು, ಬಾತ್ರೂಮ್
ಇಲ್ಲೇ ಸ್ಥಳೀಯರು ಕುಂತಾರ ಕೇಳು.
ಅವ್ರು ಇಷ್ಟೆಲ್ಲ ಮಾಡಿದ್ರೆ ಬಾತ್ರೂಮ್ಗೆ ಎಲ್ಲ ಹೋಯ್ತಿದ್ರು? ಅವರು ಶೌಚಾಲಯ ಎಲ್ಲಿ ಮಾಡ್ಕೊಂಡಿದ್ರು?
ಆಗ ಕಾಡು ಅಂತ ಇದ್ದ ಅವ್ನ್ ತಕೊಂಬಂದ್ ತಕೊಂಬಂದ್ ಮಾಡಿಸ್ಕೊ ಇದ್ದ.
ತಟ್ಗ.
ಈಗ ಮನೆ ಕಡೆ ನಾವೇ ಮಾಡ್ಕೋತೀವಿ.
ಏ, ಮೆತ್ತ ಮರ ನಾಯಿ.
ಆದ್ರೆ ಇಲ್ಲಿ ಯಾಕೆ ಮಾಡಿಲ್ಲ?
ಅಲ್ಲಿ ಕಲ್ಲೆ ಮಾಡಪ್ಪ ಮಗ.
ಪುರಾತತ್ವ ಇಲಾಖೆಯವರು ಇಲ್ಲ, ಅವರ ಟೋಪಿ ಹಾಕೊಂಡ್ರೆ ಬೆಳಿ.
ಹುಡುಗಿ ಎಲ್ಲ ಅಲ್ಲಿ ನೋಡಿದ ಅದು ಲೈವ್ ಲೈವ್ ಇರ್ಲಿ. ಒಬ್ಬರು ನೋಡ್ತಾರ ಆಲ್ರೆಡಿ, ಯಾರೊಬ್ಬರು ನೋಡ್ತಾರ ಆರಾಮಿಕ ವ್ಯಕ್ತಿ.
ಸರಿ, ಹೋಗುಮ.
ಇಲ್ಲಿಂದ ಹೋದ್ರಲ್ಲ ಅವರು. ಇಲ್ಲ, ಸ್ಟಾರ್ಟಿಂಗ್ ಹೋದಾಗ.
ಮನೇಲಿ ಹಾಕೊಂಡ್ರೆ ಅಯ್ಯೋ ಅನ್ಸಕ್ಕೆ ನಮ್ಮಲ್ಲಿ ಅಂತ.
ಇಲ್ಲ, ಇನ್ನು ನಮ್ಮ ಹೊಂಟೈತ, ಅಲ್ಲಿ ಹೋಯ್ತೈತಲ್ಲ.
ಈ ಬಿ ಬಿಡಿತ್ನೀಗ.
ಅಯ್ಯೋ, ಕಲ್ಲು ಎಲ್ಲಾಡ್ದ ಇದು.
ನಾವು ಲಾಸ್ಟ್ ವರ್ಷ ಬಂದಾಗ ಈ ಕಡೆ ಬಿಟ್ಟು ಎತ್ಬಿಡ್ದು.
ನಮ್ಮ ಮನೇಲಿ ಬಂದೇ ಇಲ್ಲ ನೀನು.
ನೀನ್ ನಾನು ನಿನ್ ಕರ್ಕೊಂಬಂದು ಎಲ್ಲಿ ಕರ್ಕೊಂಬಂದಿದ್ದೆ? ನಿನ್ನೆಲ್ಲಿ ಕರ್ಕೊಂಬಂದಿದ್ದೆ?
ನಮ್ಮ ಇದೇ ರೂಟ್ ಗೊತ್ತಿಲ್ಲ ನಿನ್ಗೆ. ಅಲ್ಲಿ ಒಳಗಡೆ ಹೋಗಿದ್ವಿ.
ಇಲ್ಲ, ಏನ್ ಮಾಡ್ಬೇಕು?
ಯಾವ ಅಂದ್ರೆ ನಾಯಿ ಯಾವ್ದೋ ಲೇವಲ್ ಕರ್ಕೊಂಡ್ರ. ಏ, ಪರವಾಗಿಲ್ಲ ಗುರು, ನಾಲ್ಕು ಜನ ಬಂದರು.
ಲಾಸ್ಟ್ ಕಿರಣ್ ಹೇಳಂಗ.
ಬಿದ್ದೆ ಬಿಟ್ರು.
ಸ್ವಲ್ಪ ಇದೆಲ್ಲ ಫುಡ್ ಮಾಡ್ಕೊಂಡು ಕಟ್ಕೊಂಡು ಕೂತ್ಕೊಂಡು ತಿನ್ಬೋದು.
ಬುತ್ತಿ ಗಿತ್ತಿ.
ಅಲ್ಲಿ ನೋಡಲ್ಲಿ.
ಮೇಲೆ ಹತ್ತ ಬರೋದು ಇಲ್ಲ.
ಮಂಟಪದಲ್ಲಿ ಮದುವೆ ಇದೆ ಅಂತ ನಡ್ರಿ ನೋಡು.
ಓ, ಫೈವ್ ಫೈವ್ ಮೆಂಬರ್ಸ್ ಮಾಡ್ತಾವ್ರ. 5 ಮೆಂಬರ್ಸು, 6, 4, 3 ಆದ್ರು ಪುನಃ.
ಅದೇ ನಿನ್ನ ಏಡಿಸ್ದಂಗೆ ಹೋಯ್ತಾ ಇರ್ತಾರ ಅವರು.
ಜಾಸ್ತಿ ಆಯ್ತಾ ಕಣ. ನಾ ಎಲ್ಲಿ ನಿಂತ್ಕೊಂಡ್ ಮಾತಾಡ.
ಓ, ಲೈವ್ ಅದ ತಾನೆ, ನಾ ಮಾತಾಡ್ತೀನಿ ಬಿಡು ಅದಕ್ಕೆ.
ಏಯ್.
ಗ್ರಾಮದ ಬಂಧುಗಳೇ, ಸದಸ್ಯರೇ,
ನಮಸ್ತೆ. ಏನೋ ಹೇಳ್ತಾನಲ್ಲಪ್ಪ.
ಇವ್ ನಿಂಗೆ ಮಡ್ಬಿಟ್ಟು ಒಂದು ಬಿಡ್ಬಿಟ್ಟು ನಡಿ ಆ ಕಡೆ ಹೋಗಿ
ನಮಸ್ತೆ ಬಂಧುಗಳೇ,
ಬಂದು.
ಬರೋಣ.
ಇವತ್ತು ನಾವು ಬೇಲೂರು ದೇವಸ್ಥಾನ ವಾಸ್ತುಶಿಲ್ಪಕ್ಕೆ ಬಂದಿದ್ವಿ.
ಓ, ಇವ್ ಶುರು ಮಾಡ್ದ. ಹಾ, ಬಂದ್ವಿ.
ತುಂಬಾ ಅಗಾರವಾಗಿದೆ, ಅಗಾರವಾಗಿದೆ.
ಏಯ್, ಅಗಾಧವಾಗಿದೆ.
ಅಗಾಧವಾಗಿದೆ what
sorry sorry, bye
ಅಗಾಧವಾಗಿದೆ.
ಬಾಯ್ ಮಿಸ್ಟೇಕು.
ಬಾಯ್ ಮಿಸ್ಟೇಕ್, ಬಾಯ್ ಮಿಸ್ಟೇಕ್ ಆಗಿದೆ, ಕ್ಷಮಿಸಿದ್ದವ್ರೆ.
ಅಗಾಧ ಅನ್ನೋದು ಬೇರೆ. ಹಾ.
ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಮಗೊಂದು ನಮ್ಮ ನಂಜನಗೂಡಲ್ಲಿರುವಂಥ ದೇವಸ್ಥಾನ ಸುತ್ತ ಹೆಂಗೆ ಇದೆ ಕಟ್ಟೆ, ಆ ಥರ ಕಾಣಿಸ್ತಾ ಇದೆ.
ಓ,
ಆದ್ರೆ ನಮ್ಮ ನಂಜನಗೂಡು ದೇವಸ್ಥಾನ ವೈಭವನೇ ಬೇರೆ, ಅದೊಂಥರ ಕೆತ್ತನೆ ಇದೆ. ಬಟ್ ಇಲ್ಲಿ ನೋಡಿದ್ರೆ ವಾಸ್ತುಶಿಲ್ಪ ತುಂಬಾ ಒಂದು ಆರ್ಟಿಫಿಷಿಯಲ್ ಆಗಿದೆ.
ಅದು ನಂದನು.
ಏ, ಆರ್ಟಿಫಿಷಿಯಲ್ ಅಲ್ಲ, ಕೃತಕ ಅಲ್ಲ ಕಣ, ನೈಸರ್ಗಿಕವಾಗಿದೆ ಏನು.
ಒಂಥರ ಏನೇನು ಈಗ ನಮ್ಮ ಈಗಿನ ಪ್ರಪಂಚದಲ್ಲಿ AI ವಿಡಿಯೋಗಳು ಮಾಡ್ತಾ ಇದ್ದಾರೆ, ಅದನ್ನು ಮೀರಿಸುವಂತಹ
ಹಾಂ,
ಹಾ, ಈಗ ಹೇಳ್ದ ಡೈಲಾಗು.
ಶಿಲ್ಪಿಗಳು ಇಲ್ಲಿ ಇದೆ.
ಸುತ್ತಿ ಬಳಸಿ ಕರೆಕ್ಟಾಗಿ ಬಂದ ಕಣೇನು.
ಅದರಿಂದ ದಯವಿಟ್ಟು ಹಲವಾರು ಸಂಖ್ಯೆಯಲ್ಲಿ ನಮ್ಮ
ಹಾಂ,
ಬನ್ನಿ
ಯುವಕರು ಬಂದು ಇಂಥರ ನಮ್ಮ ಹಳೆ ಒಂದು ಸಂಸ್ಕೃತಿಯನ್ನ, ಶಿಲ್ಪಿಗಳನ್ನ ನೋಡಿ ಕಣ್ ತುಂಬ್ಕೋಬೇಕು.
ಯುವಕರು ಒಂದು 100 ರೂಪಾಯಿ ಹಾಕಿ.
ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಶಿಲ್ಪಿಗಳು ಚೆನ್ನಾಗಿ ಬರ್ತಾ ಇರ್ತಾರೆ ಇಲ್ಲಿ, ಟೂರಿಸಂಗಳು. ಅದನ್ನ ನೋಡ್ಕೊಂಡು ತೊಂದರೆ ಇಲ್ಲ.
ಈಗ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರತಕ್ಕಂಥ ನಮ್ಮ ಮಲ್ಲಿಕ್ ಅವರು ಸ್ವಲ್ಪ ಈ ಬೇಲೂರು ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು.
ಏನು ಗೊತ್ತಿಲ್ಲ ಕಣ.
ಈಗ ತಾನೇ ಹೇಳ್ದೆ, ಸ್ವಲ್ಪ ಹೇಳ ಮಗ ಏನಾರು.
ಗೊತ್ತೂ ಇಲ್ಲ, ಬರೋದೂ ಇಲ್ಲ.
ಈಗ ಅಲ್ಲಿ ಲೈವ್ ನೋಡ್ತಾರೆ, ಹೋಗಿತಾ ಇರ್ತಾರೆ, ಯಾವ ಮಾತಾಡೋಲ್ಲ, ಯಾವ ಮಾತಾಡೋದು ಸುಮಾರು
ಯಾರು ಕಮೆಂಟ್ ಮಾಡ್ತಾರೆ?
ಮೇಲುಗಡೆ ಎತ್ತಬಾರದು ಅಂತ ಬೋರ್ಡ್ ಹಾಕಿರೋದಲ್ಲಿ. ಓದಿ.
ಓ, ನೀವು ಉತ್ತರ ಕರ್ನಾಟಕದವರಾ?
ಯಾವ ಊರು? ಬಾಗಲಕೋಟೆ ಅದ್ರೇನ್ ನೀವು?
ಓ, ನಮ್ಮ ಬಾಗಲಕೋಟೆ.
ನಿಮ್ಮ ಭಾಷೆ ಭಾಳ ಚೆನ್ನಾಗೈತೆ, ಚಲೋ ಐತಿ.
ಏ, ಅಲ್ಲೇ ಇತ್ತಲ್ಲ ಬಾದಾಮಿ ಪಟ್ಟದಕಲ್ಲು.
ನೋಡಕ್ ಬಂದಿರೇನು? ನೀವು ಎಷ್ಟು ಓದಕತ್ತೀರಿ?
ತುಂಬಾ ಓದಾಕತ್ತಾರ. ನೀವ್ ಯಾಕೆ ಕೇಳಕತ್ತೀರಿ?
ಬೇಲೂರು ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಯಾರು ಮಾಡಲ್ಲ, ಇದು ಮಾತಾಡ್ತಿದ್ದಾರೆ ಇಲ್ಲಿ. ಆಡಿಯನ್ಸ್ ನೋಡ್ತಾವ್ರ 5 ಜನ ಸ್ನೇಹಿತರೆ.
ಸ್ನೇಹಿತರೆ, ಹೀಗೆ ನಮ್ಮ ಬಾಗಲಕೋಟೆದವರು ಕೂಡ ಬಂದಿದ್ರು ಇಲ್ಲಿ, ಸ್ಕೂಲ್ ಮಕ್ಕಳು.
ಅಯ್ಯೋ
ಅವ್ರು ಕೂಡ ತುಂಬಾ ಸಂತೋಷ ಆಯ್ತು, ತುಂಬಾ ಚೆನ್ನಾಗಿ
ಯಾವರ ನೀ ತಂಬಿ?
ಮಾಡ್ದಾಗ.
ಏ ಇರ್ರ, ಮಾತಾಡ ಲವ್ ಮಲಿ.
ಏ, ಇರ್ರಿ ಇರ್ರಿ ಇರ್ರಿ.
ಅಲ್ಲ, ಏನು ಮಾತಾಡ ಮಗ, ನಿಂಗೆ ಹೇಳ್ಕೊಳ ಮಗ, ಹೇಳ ಮಗ. ಅದಕ್ಕೆ ಮಗ ಈ ಟೆಂಪಲ್ ಬಗ್ಗೆ ಅದಕ್ಕೆ
ನೋಡಿ.
ಸೊ ಇವರು
ಖರ್ಚು ಯಾರು ಯಾವ ಹ್ಞೂ
ನಿನ್ ಲೈವಲ್ಲಿ ಬಂದಿದ್ಯಾ?
ಅವೆಲ್ಲ ಮಾತಾಡಕ್ ಹೋಗ ತಪ್ಪಾಯ್ತವೆ.
ಏನ್ ಮಣ್ಣು ಗೊತ್ತು ನಮ್ಗಳಿಗೆ ಅಂತ.
ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿರೋರು, ಆ ಬಗ್ಗೆ ಇವ್ರಿಗೇನ್ ತಿಳಿದ್ ನೋಡಕ್ ಬಂದಿರೋರು ಇವ್ರು.
ಗೊತ್ತು ಕಣೆ ಅವನಿಗೆ.
ಮತ್ ಮಾತಾಡ್ರಿ, ವ್ಯಕ್ತಪಡಿಸ್ಬೇಕ್ರಿ.
ಲವ್, ಅವ ಇಷ್ಟಿ ಹೋದ್ರೆ ನೋಡ್ಕಲ್ಲ. ನೀನು ಮಗ, ಇನ್ನು ಇಷ್ಟಿ ತಾನೆ ನಿಂದು?
ಇಷ್ಟು ಹೋದ್ಬಿಟ್ಟು ಒಳಗಡೆ ಮಡಿಕೊಂಡ್ರೆ ಏನ್ ಪ್ರಯೋಜನ ಇಲ್ರಿ? ಏನ್ರಿ ಸಿದ್ದವ್ರೆ?
ಮತ್ತೆ ಮತ್ತ ಹಿಸ್ಟ್ರಿ ಹೋದ್ರೆ ಯುವಕ ಇಲ್ಲೇ ಕೂತಾರ, ಇವನು ಹಿಸ್ಟ್ರಿನೇ
ಹೌದೌದು, ನಿಜ ಸತ್ಯ.
ನಾವ್ ಹಿಸ್ಟ್ರಿ
ಸ್ವಲ್ಪ.
ನಮ್
ಆದ್ರ ಹಿಸ್ಟ್ರಿ ಓದನ ಹಿಸ್ಟ್ರಿ ಓದಿದಾನೆ, ಬಟ್ ಲೈಫಲ್ಲಿ ಬರೀ ಕೆಮಿಸ್ಟ್ರಿ ವರ್ಕ್ ಮಾಡೋದು ಮಗ.
4ರಲ್ಲಿ 3 ಕೇಳಕ ಮುಂದೆ ಬರ್ತದ ಅಂತ ತೀರ್ಮಾನ ಮಾಡ್ತಾರ.
ಹಿಸ್ಟ್ರಿ ಹೋದಾಗ ಲೈಫ್ ಬರೀ ಬರೀ
ಏ, ಅಲ್ಲೋಡಲ್ಲಿ ಆನೆ ಗಿಣಗಳೆಲ್ಲವ.
ಅದು ಆಣೆ ಇದೆ, ಅಲ್ಲಿ ಗೀಣೆ ಇಲ್ಲ.
ತೇರು ರಥ ಇದೆ, ರಥಕ್ಕಿ ಪಲ್ಲಕ್ಕಿ ಎಲ್ಲ ಓಡ್ತವೆ ಅಲ್ಲಿ. ಜಾತ್ರೆ ಟೈಮ್ಗೆ ಅವೇ ಓಡ್ತವೆ.
ಅವೇ ಓಡ್ತವೆ. ತೇರು, ಪಲ್ಲಕ್ಕಿ, ರಥ ಇವು ಮೂರಕ್ಕೂ ವ್ಯತ್ಯಾಸ ಹೇಳಪ್ಪ.
ತೇರು ಅಂತಂದ್ರ ನಾವಾಗಿ ಮಾಡುವಂಥದ್ದನ್ನ ಇದು ತೇರು ಅಂತಂದ್ರೆ ಗೋಪುರ ತರ ಮಾಡ್ತೀವಿ ನಾವು.
ಎಳೆಯೋದು ಎತ್ಕೋಗೋದು ಅಂತಾರ ಅಷ್ಟೇ.
ಹಾ, ಅಷ್ಟೇ.
ಅದು
ಪಲ್ಲಕ್ಕಿ ಅಂದ್ರೆ?
ಪಲ್ಲಕ್ಕಿ ಅಂದ್ರೆ ಅದೇ ಒತ್ತು ನಾಲ್ಕು ಹೆಗ್ಲ ಮೇಲೆ
ಎತ್ಕೋಗೋದು.
ಹಾ,
ಹಾಕೊಂಡು.
7 ಮೆಂಬರ್ಸು, 8.
ಅವನು ಖುಷಿ ಕಣೋ, ಚಿಕ್ಕ ಮಗುಗೆ ಏನು ಕೊಟ್ಬಿಟ್ರೆ ಗಿಲ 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 ಅಂತ ಅಲ್ಲಾಡ್ಸುತ್ತಲ್ಲ.
<laughs> ಏ ಇದೇ ಫಸ್ಟ್ ಮೊದಲು ಲೈವ್ ಬರೋದು.
ನೋಡಿ ಸ್ನೇಹಿತರೆ, ನಮ್ ಕಿರಣ್ ಅವರು ಲೈವ್ ಮಾಡ್ತಿದಾರೆ.
ಲೈವ್ ಅಲ್ಲಿ ವಿಡಿಯೋ ಮಾಡು. ಅದ್ರ ಬದಲು ನನ್ನ ಫೋನ್ ಹಂಗೆ ಹೇಳ್ಕ ಅತ್ತಾಗೆ.
ಉದ್ದೇಶ ಏನಂತಂದ್ರೆ ಅವನಿಗೆ ಸಬ್ಸ್ಕ್ರೈಬ್ ಆಗ್ಬೇಕು ಅಂತ ಮಾಡ್ತಿದ್ದಾನೆ.
ಕೊಡು.
ನಮ್ಮ ಬಾಗಲು
ಏ ಸಕ್ಕರೆ ಸಬ್ಸ್ಕ್ರೈಬ್ ಅಲ್ಲ, ಸಕ್ಕರೆ ಬೈಲು.
ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡ್ಕೊಂಡು ಎರಡು ಫೋನ್ ಹಂಗೆ ಹಿಡ್ಕ.
<laughs>
ತುಂಬಾ ಚೆನ್ನಾಗಿ ಮಾಡ್ತಿದ್ದಾನೆ. ಇಲ್ಲಿ ಏನಂತಂದ್ರೆ ಅವನಿಗೆ ಅತಿ ಹೆಚ್ಚು ಫಾಲೋವರ್ಸ್ ಆಗ್ಬೇಕಂತ, ಅದಕ್ಕೋಸ್ಕರ ನಮ್ಮ ಬೇಲೂರಿಗೆ ಬಂದು ನಮ್ಮ ಇಲ್ಲಿರುವಂತ
ಸಬ್ಸ್ಕ್ರೈಬ್ ಮಾಡಿ ಅಂತ ಬೇಡ್ಕ.
ಪ್ರಿನ್ಸಿ ಮೊಮ್ಮಗ ಕಣ ಮಾತಾಡ್ತಿದ್ದಾನೆ.
ವಾಸ್ತುಶಿಲ್ಪವನ್ನ ವ್ಯಕ್ತಪಡಿಸ್ತಿದ್ದಾನೆ.
ಇವ
ಆದ್ರೆ ದಯಮಾಡಿ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಪಶ್ಚಿಮ ಎಲ್ಲ ಕರ್ನಾಟಕ ಜನತೆಗಳು ಕೂಡ ನಮ್ಮ ಚಾನಲ್ ಅನ್ನು ಅತಿ ಹೆಚ್ಚವಾಗಿ ಬೆಳೆಸ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತೇನೆ.
ಓ ಬಾಯ್ ತಿಂತಾರ ಯಾಕೋ ಯಾಕೆ ಹೋಗ್ತಿದ್ರಿ? ತುಚ್ಛವಾಗಿ
ಅತಿ ಹೆಚ್ಚವಾಗಿ,
ಅತಿ ಹೆಚ್ಚವಾಗಿ, ಅತಿ
ಅತಿ ಹೆಚ್ಚು.
ಅತಿ ಹೆಚ್ಚವಾಗಿ ಅಂದ್ರೆ ಸ್ವಲ್ಪ ಮಿಸ್ಟೇಕ್ ಆಯ್ತಾ
ಹೆಚ್ಚವಾಗಿ ಅಂತಂದ್ರೆ ಆಸೆ ಮೀರಿಸಬಾರ್ದು.
ಸ್ಕೂಲ್ ಟೀಚರ್ಗಳು ಬಂದ, ಕನ್ನಡ ಟೀಚರ್ಗಳು ಅವ್ರು. ಆಮೇಲೆ ನೀವು ವಾಯ್ಸ್ ಗಾಬರಿ ಆಗ್ಬಿಟ್ಟಾರ.
ಬಿಡು, ನಾವೇನು ತಪ್ಪು ತಿಳುವಳಿಕೆ ಮಾಡ್ತಲ್ಲ, ತಪ್ಪು.
ಹಾ, ಕನ್ನಡ ಕನ್ನಡ ಎನ್ನುಕೊಂಡು ಬಾಳುವ ಜನರೇ, ಕನ್ನಡ ಬೇಕು ನಿಮಗೆ.
ಸ್ವಾಮಿ, ನಾವೇನು ತಪ್ಪು ಮಾಡ್ತಾಕ ಸ್ವಾಮಿ? ಮಾಡ್ತಾ ಇರೋದು ವಾದ ವಿವಾದ.
ಇಲ್ಲಿ ಕರ್ನಾಟಕದಲ್ಲಿ ಬರ್ತಕ್ಕಂಥವರೆಲ್ಲ ಕೂಡ 70-100% ಯಾರು ಕನ್ನಡ ಮಾತಾಡೋಕ್ಕಾಗಲ್ಲ.
ಒಂದು ಲೈಕ್ ಬಂತು. ಹೌದು,
ಎಲ್ಲ ಮಿಕ್ಸ್ ಇರ್ತದೆ.
ನಾವು ಹಳ್ಳಿಯವರು ಕಯ್ಯ, ನಾವು ಮಾತಾಡ್ಬೇಕು.
ಅದನ್ನು ಮಾತಾಡ್ಬೇಕು ಅಂದ್ರೆ ನಮ್ಮ ಹಳ್ಳಿ ಭಾಷೆನ ತೆಗಿತೀವಿ. ನೋಡಿ, ಕೇಳ್ತಾವಲ್ಲ, ಹತ್ಸ್ಬಾರ್ದು, ಇಳಿಬೇಕು ಸರ್.
ಮೇಲೆ ಎತ್ತಬಾರದು.
ಅಂಕಲ್ ಮೇಲೆ ಕತ್ ಬಂದು ಹತ್ತವ್ರೆ, ಕೆಳಗೆ ಇಳಿಸ್ರು.
ಇಲ್ಲ, ನೋಡಿ, ಕನ್ನಡದಲ್ಲಿ ಬರ್ದಿದ್ರು ಕೂಡ ಹತ್ತಿದೆ, ಕನ್ನಡದಲ್ಲಿ ಬರ್ದಿದ್ರು ಕೂಡ ಹತ್ಬೇಕು.
ಇವರು ಅಂಕಲೆ, ಇವರು ಅಂಕಲೆ ಗೊತ್ತಿಲ್ಲ.
ಏ ಇಲ್ಲ,
ಪ್ರತಿಭಟನೆ ಮಾಡ್ಬೇಕು. ಇವ ಹಿಸ್ಟ್ರಿ,
ಹೇಳ್ಬೇಕು ಅಂದ್ರೆ ನಮ್ಮ ಗುಂಡ್ಲುಪೇಟೆ ಏಕ, ನಮ್ಮ ಬರ್ಗೆ ಏಕ, ನಮ್ಮ ದೇಶಪುರದ ಕಾಡು ಎಲ್ಲ ಕೂಡ ಬರ್ದಿದೆ.
ಇವ ಸೈನ್ಸು. ಇಲ್ಲ ಇಲ್ಲ, ಇವ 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 ಸೈನ್ಸು, ನಾ ಹಿಸ್ಟ್ರಿ, ಇವ ಗಣಿತ.
ಬರ್ಗಿ ಕಾಡು. ಹಾಂ, ಇವ್ ಕೆಮಿಸ್ಟ್ರಿ.
ನಾಲ್ಕರಲ್ಲಿ ಮೂರ್ ಕಳೆದ್ರ ಒಂದ್ ಬರ್ತದ ಅಂತ ದೊಡ್ಡ ಹಿಂದೆ ಹೇಳಾರ.
ಹಾಂ
ಅದ್ಯಾಕೆ ಒಂದೇ ಬರ್ಬೇಕು ಅಂತ ಒಂದು ಪ್ರತಿಭಟನೆ
ವಾದ. ಹೌದು
ಕರೆಕ್ಟ್.
ವಾದ ಒಂದು.
ನೀವು
ಹೌದು ಹೌದು.
ಸೊ ಮುಂದಕ್ಕೆ 2026ಕ್ಕೂ 27ಕ್ಕೂ ನಾಲ್ಕರಲ್ಲಿ ಮೂರ್ ಕಳೆದ್ರೆ ಎರಡು ಬರ್ಸ್ಬೇಕು ಅಂತ ಇವ್ರು ಕಾಯ್ಕೊಂಡಾರ.
ಹಂಗೆ ಒಂದು ಹೋದ್ರೆ ಐದು ಆಯ್ತು ಇಲ್ಲಿ. ಹೌದು, ಈ ವಿಡಿಯೋನ ಹಂಗೆ ಸೇವ್ ಮಾಡಿ ಹಂಗೆ ಇಡ್ತೀನಿ.
ಇವ್ರು ಹೆಂಗಾರ ಮಾಡ್ತಾ ಇರ್ಬೇಕು. ಹೆಂಗಿದ್ರಿ
ಈ ವಿಡಿಯೋ ಹಂಗೆ ಸೇವ್ ಮಾಡಿ ಹಂಗೆ ಬಿಟ್ಬಿಡ್ತೀನಿ ಯೂಟ್ಯೂಬ್ಲಿ.
ದೀಪದ ಕಂಬ ಐತಿ, ಇದು ಕಾಣ್ತೈತೇನ?
ಇವರೆಲ್ಲ ಬಾಗಲಕೋಟೆ ನೀನು
ಇದು ಎಂತ ಮಗ ಹೆಸರು? ಕಂಬದ ಹೆಸರು ದೀಪದ ಕಂಬ.
ದೀಪದ ಕಂಬ.
ಪಲ್ಲಿ
ಎಲ್ಲ
ಎಲ್ಲ ಉತ್ತರ ಕರ್ನಾಟಕದವ್ರು.
ಸರಿ, ಒಂಡೇನಾ ಊರಾಗ ಬರಲ್ಲ ಒತ್ತಾತ.
ಈಗ ಮಂಗಳೂರು ಬರ್ಬೇಕಂತ ಎಂತ ಮಾರ್ರೆ?
ಎಂತ ಸಾವ?
ಎಂತ ಗುಂಟುಟ?
ಎಂತ ಎಲ್ಲ?
ಹಲೋ, ಅಲ್ಲ, ಕನ್ನಡದಲ್ಲೇ ಬರ್ದಾರಪ್ಪ ನಿನ್ಗೆ, ಇಂಗ್ಲೀಷ್.
ಬೋರ್ಡ್ ಚಿಕ್ಕದಾಗೋದು ಸರ್, ದೊಡ್ಡದಾಗ್ಬಿಡಿ ಸರ್.
ಅವರು ಒತ್ತಬಾರದು, ಕಂಬ ಹತ್ತಬಾರದು ಅಂತ ಬರ್ಕೊಂಡಿದ್ರ.
ಚಿಕ್ಕದದ. ಅವರು ನಿಜವ್ರು ಅಲ್ಲ ಹಾಕ್ಬೇಕು, ಇಲ್ಲ ಹಾಕ್ಬೇಕು ಅವರು ಹತ್ತ ಬರೋದು.
ಬೋರ್ಡ್ ಚಿಕ್ಕದೈತಿ, ಏನ್ ಮಾಡಕತ್ತದ?
ಅದಿಯಪ್ಪ, ಇದು ಗುಡ್ ಕ್ವಶನ್.
ಪ್ರಾಕ್ಟಿಕಲ್ ಅಲ್ಲ ಇದು.
Theory, only theory, not practical.
ಇಲ್ಲಿ ಬರೀ ಊಟ ಮಾಡ್ಬೇಕಷ್ಟೇ, ಊಟ ಬಿಡ್ಸಂಗಿಲ್ರಿ ಅಂತಾರಲ್ಲ ಹಂಗೆ ಇದು. ಇಲ್ಲಿ ಬರೀ ಊಟ ಮಾಡಿ ಇಟ್ಟಿದ್ರಿ, ಅದು ತಿನ್ಬೇಕ್ರಿ. ಊಟನ ಯಾಕೆ ಮಾಡ್ದ ಅಂತ ಹೇಳಕ್ ಹೋಗ್ಬೇಡ್ರಿ ಅಂತಾರಲ್ಲ ಬಿಜಾಪುರ.
ನಾವು ನಮ್ಮ ಹಳೆ ಮೈಸೂರು ಭಾಗದ ಕನ್ನಡ ಅಂದ್ಬಿಟ್ಟು ಇನ್ನು ಎಲ್ಲ ಭಾಷೆನೂ ಮಾತಾಡ್ತೀವಿ. ಮಂಗ್ಳೂರ್ ಬೇಕಾ? ಎಂತ ಮಾರ್ರೆ, ಎಂತ ಸಾವ ಅದದು. ಇನ್ನು ಉತ್ತರ ಕರ್ನಾಟಕ ಬೇಕಾ?